ಏನು ಚಟ್ನಿಯಾ? ಹಸಿಮೆಣ್ಸಿನ್ಕಾಯಿ ಚಟ್ನಿಯಾ?
ಯಾಕೆ ವಾಸನೆ ಬರಾಕತ್ತಿಲ್ಲನ? ಯಾಕ ಹೊಸ್ದಾಗ್ ಕೇಳಾಕತ್ತಿಯಲ್ಲ?
ಕೇಳಿದ್ರೆ ಹಂಗೆ ಕೌಕನ ಮಾಡ್ತೀನಿ. ಹ್ಞೂ ಹೌದು, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮುಗೀತು. ಅದಕ್ಕೆ ಯಾಕೆ ಹಂಗೆ ನಾಯಿಗತೆ ಹೋದ್ರದು?
ನೀ ಗೊತ್ತಿದ್ದು ಗೊತ್ತಿದ್ದು ಕೇಳ್ತಿಯಲ್ಲ, ಅಷ್ಟು ಗೊತ್ತಾಗಂಗಿಲ್ಲನ? ಏ ಮೊದ್ಲೇ ಕೆಲಸ ಮಾಡಿ ಸುಸ್ತಾಗಿರುತ್ತ, ಬಂದ್ ಅದು ಏನು ಇದು ಏನು ಅನ್ಕೋತ ಸುಮ್ ತಿಂದು ಹೋಗಂಗಿಲ್ಲ.
ಅರ್ಥ ಐತಿ ನಿನ್ನ ಮಾತೊಳಗೆ, ಇರ್ಲಿ ಹಾಕೊಂಬ.
ಎದೆ ಅದ ನೀ ಕುಂದ್ರಬೇಡ. ಟಾವೆಲ್ ಹೆಂಗ ಒಗಿದು? ನಾವು ಹೈರಾಣಾಗಿ ಎಲ್ಲ ಕೆಲಸ ಮಾಡಿ ಮಡ್ಚಿ ಮಡ್ಚಿ ಇಡ್ತೀವಿ ಇಲ್ಲಿ, ಹಂಗ ಒಗಿದು ಎದ್ ಮಡ್ಚದು.
ಅಯ್ಯೋ ಮುಗುಲ್ ತಲೆ ಮೇಲೆ ಬಿದ್ದಂಗೆ ಮಾಡ್ತೀಯ ಎಲ್ಲೇವ ನೀನು? ಹ್ಞೂ ಸೊ ಹಾಕ್ಕೊಡು.
ಹೇ ನಿನ್ನ ಕರಿಮರಿ ಅವನೇ, ಅಲ್ಲೇ ಕುಂಡಿ ಜರ್ಗ್ ಜರ್ಗ್ ಹಾಕ್ತಿಯಲ್ಲ, ಎದ್ ಹಾಕದನ್ ಚಂದಾಗ.
ಥೂ, ಇಟ್ಟಿಟ್ಟಕ್ಕ ಇಟ್ಟಿಟ್ಟಕ್ಕ ಎಟ್ಟು ಹೋದಿರ್ತೇವ ನೀನು? ತಗೋ ಹಾಕಿ ನೋಡು. ಯಾರು ಬಂದು ಕುಂದಿರ್ತಿರ್ಬೇಕು ಇಲ್ಲಿ ನಾನು ಬಿಟ್ಟು. ಹ್ಞೂ ಹಾಕೊಂಬ ಈಗಾರ ಪಟ್ಟಣ, ಹಸ್ತೈತೆ ನಾನು ಹೊಟ್ಟೆ.
ಮಾಡು ಮಟ್ಟ ತಡ್ಕೋ, ಇಲ್ಲಾಂದ್ರೆ ಬಡ್ಕೋ. ಈಗ ಚಟ್ನಿ ಹರಿಯಾಕತ್ತೀನಿ ನಾನು, ಇನ್ನ ರೊಟ್ಟಿ ಮಾಡ್ಬೇಕು. ಒಂದ್ ಹತ್ತು ನಿಮಿಷ ತಡಿ, ಮಾಡ್ಕೊಟ್ಬಿಡ್ತೀನಿ ಹಂಗೆ ದಪ್ಪ ದಪ್ಪ ನಿನಗ.
ನಿನಗೆ ಟೈಮ್ ಗೊತ್ತಿಲ್ಲ, ನಾ ಏಟಕ್ಕೆ ಬರ್ತೀನಿ ಏಟಕ್ಕೆ ಅಡುಗೆ ಮಾಡಿರ್ಬೇಕಂತ. ಈಗ ಹತ್ತು ನಿಮಿಷ ನಿಂತೆ ಅಂದ್ರೆ ಇಲ್ಲಿ ಹತ್ತು ನಿಮಿಷ ಲೇಟ್ ಆಗಲ್ಲ ನನಗೆ.
ನಂದೇ ನಿನಗತಿ ಒಂದೇ ಕೆಲಸ ಇರಲ್ಲಪ್ಪ, ಮನ್ಯಾಗ ನೂರೆಂಟು ಕೆಲಸ ಇರ್ತಾವ, ಅದನ್ನೆಲ್ಲ ಮಾಡ್ಕೊಂಡು ಅಡ್ಗೆ ಮಾಡ್ಬೇಕು ನಾವು. ನಂದು ನಿನ್ನಂಗೆ ಇತ್ತಿತ್ತಂದ್ರ ಚಂತನ ಅಡ್ಗೆನೇ ಮಾಡ್ತಿದ್ದೆ ನಾನು, ತರ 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 ಮಾಡಿ ಹಾಕ್ತಿದ್ದೆ.
ಆಯ್ತು ಆಯ್ತು, ಅದನ್ನೇ ಸಾವಕಾಶ ಹೇಳ, ಎದಕ್ಕೆ ಹೋದರ್ತಿ ಸಾವಕಾಶ ಹೇಳು.
ನಿನ್ನಿಂದೇನ ಕಲೀಬೇಕಾಗಿಲ್ಲ, ನನಗೆ ಗೊತ್ತೈತಿ ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ, ಯಾರ ಮುಂದೆ ಹೆಂಗ್ ಇರ್ಬೇಕಂತ. ನಾನು ಹೇಳ್ಕೊಡಕ್ ಬಂದ ನೀನು. ಬಂದ್ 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 ಚಂತನ ಅಡ್ಗೆ ಮಾಡು, ಅಡ್ಗೆನ ಮಾಡಿ ಹಾಕ್ಬೇಕು ಇವನಿಗೆ. ಏನೈತಿ ತೀರ, ನನಗೂ ಕೆಲಸ ಬಗಸ್ ಏನು ಇರಂಗಿಲ್ಲ, ಬಟ್ಟಿ ಬಾಂಡೆ ಎಲ್ಲ ಮಾಡಬೇಕು. ಬಂದು ಬಂದ್ಕೊಂಡು ಅಡುಗೆ ಏನು ಮಾಡಿ ಅಡುಗೆ ಏನು ಮಾಡಿ.
ಏ ಎಟ್ಟು ಹೋದರ್ತಿ, ಮಂದಿ ಓಡಿ ಬಂದಾರಂತೀನಿ ಹೊಡ್ಯಾಕತ್ತಾನ ಬೈಕಿಗೆ ಅಂತೇಳಿ.
ನಾನು ನಿನಗೆ ಹೊಡ್ಯಾಕತ್ತೀನಂತ ಓಡ್ ಬರ್ತಾರ ಮಂದಿ, ನೀ ನನಗೆ ಹೊಡ್ಯಾಕತ್ತಿ ಅಂತ ಅಲ್ಲ. ಏ ನೀನು ಎಬ್ರೇಶಿ ಇಲ್ಲಿ ಓಣ್ಯಾಗ ಹೆಂಗದೀನಿ ಅಂತ ಎಲ್ಲರಿಗೂ ಗೊತ್ತೈತಿ, ನಾ ಹೆಂಗದೀನಿ ಏನು ಅಂತ. ಇಡೀ ಒಂದು ಓಣಿನಾಗ ಗತ್ತೈತಿ ನನ್ಗೆ, ಗೊತ್ತೈತನ? ನೀ ಸುಮ್ ಕುಂತಿ ಚಲೋ ಆತಿಲ್ಲ ಅಂದ್ರೆ ಚಟ್ನಿ ಕಾಲಾಗ ಹಾಕಿ ಜಜ್ಜಿ ಮತ್ತ ಚಟ್ನಿ ಮಾಡಿ ಹಾಕ್ತೀನಿ ನೋಡು.
ಆಯ್ತು ಆಯ್ತು, ನಿನ್ನ ಬಗ್ಗೆ ನನಗೂ ಗೊತ್ತೈತಿ, ಮಾಡಿಕೊಡು ಕುಂದಿರ್ತೀನಿ ನಾನು ಒಂದು ಹತ್ತು ನಿಮಿಷ ಹಾಕಿ ಇಪ್ಪತ್ತು ನಿಮಿಷ ಕುಂದಿರ್ತೀನಿ, ಮಾಡಿಕೊಡು.
ಈ ಮಾತಾಗಳೇ ಅಂದಿದ್ರೆ ಮುಗಿದು ಹೋಗಿತ್ತಿಲ್ಲ, ಮಾತಾ ಮುಗಿತಿತ್ತು. ಇಷ್ಟೆಲ್ಲ ಮಾತಾಡೋದು ಇರ್ತಿತ್ತಾನ? ಮತ್ತು ನಾನು ಕೂಡ ಬಿದ್ದೆ ಅಂದ್ರೆ ನೀನು ಕದ್ದಿಗೆ ಮತ್ತು ನನ್ನ ಕೈಯಾಗ ಬಡ್ಸ್ಕೊಂಡು ಸಾಯ್ತಿ ನೋಡು. ಪುರ್ಸೊತ್ತಿಲ್ಲ, ತಗೋ ತಿನ್ನು. ಏಯ್ ತಿನ್ನ, ಬಡ್ಕೊಳಕತ್ತಿದ್ದಲ್ಲ ಊಟ ಊಟ ಅಂತ.
ಹ್ಞೂ ಹ್ಞೂ ಆಯ್ತಾ.
ಉಪ್ಪು ಮನೆಯಿಂದೆಲ್ಲ ಇದ್ರಾಗ ಹಾಕಿ ಏನು ಸ್ವಲ್ಪ ಉಳ್ಸಿಯ?
ಆ ಇಷ್ಟೊತ್ತು ಕಷ್ಟಪಟ್ಟು ಇಲ್ಲಿ ಕುಂತ್ ಜಜ್ಜಿನಿ, ಮತ್ತೆ ಅಡ್ಗಿಗೆ ಹೆಸರು ಇಡ್ತೀಯ ನೀನು? ಏ ಮನುಷ್ಯದಿ ಏನದಿ ನೀನು? ಅಷ್ಟು ಗೊತ್ತಾಗಂಗಿಲ್ಲ. ಉಂತಿದ್ರು ಉಣ್ಣು, ತಾಡ್ತಾ ತಾಡ್ತಾ ತಾ.
ಏಯ್, ನಾ ಏನು ಹೇಳಾಕತ್ತೀನಿ ನಿನಗೆ? ಉಪ್ಪು ಜಾಸ್ತಿ ಆಗೈತೆ ಅಂತ ಹೇಳಿದ್ಯಾ, ನನಗೆ ಎದುರು ಎದುರು ಮಾತಾಡ್ತೇನೆ ನೀನು? ಎದ್ದೇಳ ಏನೀಗ?
ನೀ ಅಡ್ಗಿಗೆ ಹೆಸರು ಇಡಬೇಡ ಅಷ್ಟೇ. ನಾ ಹೆಂಗ್ ಮಾಡಿರ್ತೀನಿ ಹಂಗೆ ಮುಚ್ಕೊಂಡ್ ತಿಂದು ಎದ್ದೇಳು. ಅಡಿಗೆ ಹೆಸರು ಇಟ್ಟೆ ಅಂದ್ರೆ ನೋಡಿ ನೀನು, ಮತ್ತೆ ಅದನ್ನು ಸಿಗಂಗಿಲ್ಲ ನಿನಗ.
ನೀನು ಮೊದಲು ಚಂದಾಗಿ ಮಾತಾಡೋದು ಕಲ್ಕೋ, ಇದ್ರ ಇದ್ರ ಮಾತಾಡಿದೆ ಅಂತ ನೋಡು ಮತ್ತೀಗ.
ಏನ್ ಮಾಡ್ತಿ?
ಏನು ಮಾಡ್ತ್ಯಾ? ಎದ್ನಂದ್ರೆ ನೋಡು ಮತ್ತೀಗ, ಸುಮ್ ಬಿಟ್ಟಂಗೆ ನೀನು.
ಯಾಕ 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 ಏನು ಯಾರ ಹೊರಗೆ ತಲೆ ತುಂಬಿಸ್ ಕಳ್ಸಿರ ಯಾಕ ಇವತ್ತು ಭಾಳ ಹಾರಾಡಕತ್ತಿಲ್ಲ ಯಾಕ? ಹಾ ಯಾಕ ದುಡ್ಡು ಹಾರಾಡಕತ್ತಿಲ್ಲ ಯಾಕ? ಹಾ ಸುಮ್ ತಿಂದು ಹೋಗಕ್ ಬರಂಗಿಲ್ಲನ? ಇವತ್ತು ಭಾಳ ಆಗೈತ್ ನೋಡಿ ನಿನ್ನ ಮಗಳ ಕಟ್ಟಿತೀನಿ ನಿನ್ನ. ಯಾರ ತಲೆ ತುಂಬಿಸಿದ್ರನ? ಎದ್ದಳ ಯಾಕ?
ಇದಿಟ್ಟು ತಿಂದು ನಾ.
ತಾ ಉಪ್ಪಾಗೈತಲ್ಲ ತಿಂತಿಂತಾನ.
ಇಲ್ಲ, ಸುಮ್ಮಂದೆ.
ಒಂದ್ ಮಾಡಂದ್ರ ಎರಡು ಮಾಡ್ತಾನ. ಹೇಯ್ ತೊಳೆದಿಡೋದನ್ನ ಇಟ್ಟು ಹೊಟ್ಟೆನ ತೊಳೆದಿಡೋದನ್ನ.
ತೊಳಿದೀಪ, ಅರ್ಜೆಂಟ್ ಐತಿ, ಲೇಟ್ ಆಗತ್ತೆ ನನಗೆ. ಮೊದಲ ಇಪ್ಪತ್ತು ನಿಮಿಷ ಲೇಟ್ ಮಾಡಿ ಮಾಡಿಕೊಟ್ಟೆ ಇಲ್ಲ ಅಡ್ಗೆ.
ಏನ್ ಅರ್ಜೆಂಟ್ ಐತಿ? ಏನ್ ಅರ್ಜೆಂಟ್ ಐತಿ?
ಅಲ್ಲಿ ಅರ್ಜೆಂಟ್ ಐತಿ.
ಇಲ್ಲೆಲ್ಲ ಅಡಿಗೆ ಮಾಡಿಕೊಟ್ಟು ಮತ್ತೆ ನೀನ್ ತಾಟ್ ತೊಳೆದು ತೊಳೆದಿಡೋದು
ಹ್ಞೂ, ತೊಳೆದಿಲ್ಲ ಅಂದ್ರೆ ಇಲ್ಲ. ಕಾಮಿಡಿ ಮಾಡಾಕತ್ ನೀವು ಬರೋದು ಒಂದು ತಾಸು ಬರ್ತೀನಿ ಮನೆಗೆ.
ಮತ್ತ ನೋಡ್ ನಿನ್ನ
ಸ್ವಲ್ಪ ಕಾಮಿಡಿ ಮಾಡಿ ನಿನ್ನ ಜೋಡಿ ನಗೋದು ಪಗೋದು ಮಾಡಿ ಹೋಗ್ತೀನಿ. ಕಾಮಿಡಿ ಮಾಡಿದೆ.
ದಿಮಾಕ ಮಾಡಕತ್ತಾನ ಇವತ್ತ ಬಾಳ.
ಕಾಮಿಡಿ Comedy comedy.
ಹೇ ಕಾಮಿಡಿ ಅನ್ನೋ ಸುಮ್ ಬಿಟ್ಟಿ ನಿನ್ನ. ಸುಮ್ಮ ಹೋಗ, ಮತ್ತೇನ್ ಹೊಳ್ ನೋಡ್ತಿ?
ಪ್ರೀತಿ ಅನ್ನೋದ ಇಲ್ಲ ಅವನಿಗೆ.
ಮತ್ತೇನ್ ನೋಡ್ತಿ? ಮತ್ತೇನ್ ನೋಡ್ತಿ? ಮತ್ತೇನ್ ನೋಡಕತ್ತಿ? ಮತ್ತೇನ್ ನೋಡ್ತಿ? ಮತ್ತೇನ್ ನೋಡ್ತಿ?
ಏ ಕಣ್ ಕಾಣ್ತಾವ ಇಲ್ಲ ಇಲ್ಲ ನನ್ ತಾಕ್ ಬಗ್ರಿ ಉಂಟೆ ಖಾಲಿ ಬಿಡ್ದಿತ್ತಂದ್ರ
ನಿಮ್ಮ ಕಣ್ ಕಾಣ್ತಲ್ಲ, ನಿಮ್ಮ ನಿಮ್ಮ ಕಣ್ ಕಾಣ್ತಾ ಹೇಳಿ.
ನಮ್ ಕಣ್ ಕಂಡಲ್ಲ ಹೇಳಕತ್ತಿದ್ ಚಂದ ಬರ್ದಿತ್ತ ಮಾಡಿಸ್ಕೊಡ್ತಿದ್ದೆ ಅನ್ನಿ.
ನಾವು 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 ಮಾರ್ಕ್ಸ್ ಕೊಡ್ತಿದ್ದೆ ನೋಡಿ, ಏನ್ ಮಾಡ್ತಿ ಈಗ?
ಏನ್ ಜಗಳ ಬಂದ ಏ ಅಲ್ಮುರ್ಕ ಅಲ್ಮುರ್ಕ ಮಾನ್ ತೋರಿಸ್ಕೊಡ್ತಿದ್ದೆ ಏನ್ ದವಾಖಾನಿಗಾಗಿ?
ಏನ್ ಮಾಡ್ತೀಯ? ಅಲ್ಲ ಅಲ್ಬುರ್ಕಿ ಅಲ್ಬುರ್ಕ ತೋರ್ಸ್ತೀನಿ ಬಾ. ಇಲ್ಲ ಸರ್ಕಾರ ದವಾಖಾನಿ ಐತೆ ಬಾ.
ಬೇಕಾ ನಾ ಹೊಕ್ಕೆ ಕೊಡು ರೊಕ್ಕ.
ರೊಕ್ಕ ಕೊಡುವಾಗ ನಾವು ತೋರ್ಸ್ತೀವಿ ಬಾ ಇಲ್ಲಿ.
ದಿಮಾಕ್ ಮಾಡಿ
ನೀನ್ ಈ ವಡ ಕಡೆಗೆ
ನಾಟಕ ಮಾಡಿ ಒಂದ್ ರೂಪಾಯಿ ಅದ ಇಲ್ಲಿ ಹ್ಮ್ ಕಿಸ್ತಾಗ ಒಂದ್ ರೂಪಾಯಿ ಅದ ಇಲ್ಲಿ ನೋಡು.
ನೋಡಿ, ದಿನ ಇಪ್ಪತ್ತು ಇಪ್ಪತ್ತು ನೂರ್ ನೂರು ತಿಂತೀನ
ತಿನ್ಬಾರ್ದು ತಗೊಂಡ್ಕೊಂಡ್ ಸಾಲಿ ಕಲಿಯಾಕರ ಬರ್ತೇಪ್ಪ. ತಿಂದ್ ತಿಂದ್ ಏನ್ ಮಾಡ್ತಿ?
ನಾ. ಸಾಲಿ ತಗ್ತು ಡಿಗ್ರಿ ಮುಗ್ಸಿನ,
ಡಿಗ್ರಿ ಮುಗ್ಸಿ ನೋಡಕ್ ಚೋಟ್ ಮೆಣಸಿನ್ಕಾಯಿ ಡಿಗ್ರಿ ಮುಗ್ಸ್ಯಾನ.
ಡಿಗ್ರಿ ಮುಗಿಸ್ತೀನ.
ನಿನ್ ಮೊಸರಿ ನೋಡ್ಕೋ ಕನ್ನಡನ್ಯಾಗ ಹೋಗಿ.
ನೀ ಮುಗಿಸಿ ನೋಡ್ಕೋ ಹೋಗ.
ನನ್ ಮೊಸರಿ ನೋಡ್ಕೊನಲ್ಲಿ ನಿನ್ ಮುಸ್ರಿಗೆ ಹೇಳಕ್ ನಾ ಇಬ್ರು ಅದ ಗುದ್ದಿ ಆಗ್ಬಿಡ್ತೇವೆ, ಚಟ್ನಿ ಹರಿದು ಬಿಡ್ತೇವೆ ನಿಮ್ನ.
ಅವ್ವ ಸುಮ್ಮ ಹೋಗೋ ಯಾವ ತಾಯಿ. ನಾವ್ ನಾ ಒಬ್ಬನೇ ಅದಿ, ನಾ ಇರೋದಿನ ಬದಲ ಸುದೀಪ್ ಪ್ಯಾನ್.
ನೋಡ್ ನಿನ್ ಮೊಸರಿ ನೋಡ್ಕೊರಿ ಅಪ್ಪ, ಹೀರೋ ಅಂತ ಹೀರೋ.
ನೀ ಮೊದಲು ನೀನ್ ಬಿಸಿಲಿ ನೋಡ್ಕೋ ಯಾವ. ಹಿಂಗ ಹಿಂಗ
ಮನ್ಯಾಗು ಮರ್ಯಾದೆ ಇಲ್ಲ ಮರ್ಯಾದಿಲ್ಲ.
ನೀವ್ ಹೋಗ್ ಮೊದಲ್ ಬಾಯ್.
ಅಪ್ಪ
ಏ ಏ ಏ ಏಯ್, ಎದಕ್ಕೆ ಜಗಳ ಮಾಡಕತ್ತೀರ?
ತಗೊಂಡ್ ಏನೇನ್ ಮಾಡ್ತಿ ನೀನ್ ನೀನ್ ತಿಳ್ಕೊ.
ಮನ್ಯಾಗ ಮರ್ಯಾದಿಲ್ಲ, ಈ ಹುಡ್ರು ಮರ್ಯಾದೆ ಕೊಡವಲ್ರಿ. ಹಾಂ ಆಯ್ತು ಆಯ್ತು, ಹೋಗ್ರಿ ಅಕ್ಕ, ನಿಮ್ಮ ಮನೆ ಕಡೆ ಹೋಗಿ ಜಗಳ ಹೋರಿ. ನೆಮ್ಮದಿಗೆ ಊಟ ಮಾಡಕ್ಕಂದ್ರು ಬಿಡಂಗಿಲ್ಲ ಅಲ್ಲಿ ಇವರು.
ಜಗಳ ಮಾಡ್ತಾರ, ಊರ್ ಮಂದಿ ಕೇಳುತ್ತಲ್ಲಿ.
ನೀ ಜಗಳ ಮಾಡ್ತೀರ ಊರ್ ಮಂದಿ ಕೇಳ್ತೈತಿ.
ಮತ್ ನಮಗ್ ನೋಡಕ್ ಬರ್ತಾನವ.
ಒನ್ ಟೂ ತ್ರೀ, ಮೂರು ಮಂದಿ ಅಣ್ತಮ್ರೇನು ನೀವು?
ನಾವೇನಾರ ಇರ್ತೀವಿ, ನಿಂಗೆ ಯಾಕ್ ಬೇಕದು?
ತಡಿ, ಚಾವಿ ಇಲ್ಲಿಲ್ಲದೋ ಅಲ್ಲೇ ಐತ್ ತಡಿ. ಶಂಖದಿಂದ ಬಂದ್ರ ತೀರ್ಥ ಅಂತಾರಲ್ಲ. ದೀಪಾ, ಈ ಹುಡುಗರು ಮನೆ ಮುಂದೆ ಹೊಲಸು ಮಾಡಕತ್ತಾರ.
ಏ ಯಾರ್ಯಾರ ಬರ್ಲೇನ ಹೊರಗ? ಗನ್ಮಗಾಗಿ ನಿನಗೆ ಹೇಳಕ್ ಬರಂಗಿಲ್ಲನ? ಹೇ ಅಂದ್ರ ಓಡಕ ಹುಡ್ರ ನನ್ನ ಮುಂದೆ ಹೇಳಕ್ ಬಂದಾನ, ಹೋಗ.
ಏನಂದ್ರೆ ಓಡೋಕವ ಅವು ನೋಡ್ಬಾ ಇಲ್ಲಿ, ಎಲ್ಲಿ ಓಡೋಕವ ತೋರಿಸ್ ನಿನಗೆ, ತೋರಿಸ್ತೀನಿ ಬಾ ನಿನಗೆ. ಅಂದ್ರೆ ಓಡೋತ ಹೊಸ್ರು ಕೂಡು ಹಡ್ಯಂಗೆ ಅದಾರ ಅವ್ರು. ನಾನು ಎಲ್ಲಿ ಹೋದ್ರಪ್ಪ ಇವರು? ಹಾಂ, ಸೆಕೆಂಡ್ಸ್ ಒಳಗೆ ಹುಡುಗರು ಎಷ್ಟು ಡೇಂಜರ್ ಅದಾರಲ್ಲ ಇವರು. ನನಗೆ ನೋಡಿ ಹಿಂಗೆ ಮಾಡ್ತಾರೆ, ಏನು ಮಾಡ್ತಾರೆ? ಸರಿ ಅವ ಸರಿ. ಮಾಲಕನ ಹೆಂಡ್ತಿ ಹಿಂಗೆ ದಿನ ಹಡ್ಯಾಕತ್ಬಿಟ್ಲ ಅಂತ ದಿನ ಸೂಟಿನ ಸೂಟಿ ನಮಗರ. ಆರಾಮ್ ರೆಸ್ಟ್ ಮಾಡ್ತೀನಿ ಇವತ್ತು. ಭಾಳ ದಿನದ ಮೇಲೆ ಸೂಟಿ ಸಿಕ್ಕೈತಿ. ಗಾಡಿ ಹಿಂದೆ ಹೋಗ್ಬಿಡ್ತೈತಿ, ಇದು ಕಲ್ಲಚ್ಚಬೇಕು, ದೊಡ್ಡ ಟವರಸ್ ಆಗೈತಿ ಇದು.
ಯಾಕೆ ಈಗ ಹತ್ತು ನಿಮಿಷ ಆತ್ ಹೋಗಿ ಯಾಕೆ ವಾಪಸ್ ಬಂದಲ್ಲ? ಯಾಕೆ ಊಟ ಬರಬರಿ ಆಗಿಲ್ಲನ? ಇನ್ನೊಂದ್ ಸ್ವಲ್ಪ ಮಾಡ್ಕೊಡ್ಲೇನ ಉಪ್ಪಿನ ಊಟ?
ಏ ಅದು ಏನಿಲ್ಲ, ನಮ್ಮ ಮಾಲಕನ ಹೆಂಡತಿ ಹಡದ್ಲ ಅಂತ ಅದಕ್ಕೆ ಖುಷಿಗೆ ಎಲ್ಲರಿಗೆ ಮನೆ ಕಳಿಸ್ಬಿಟ್ಟಾನ ಅವ. ಇಲ್ಲಿ ದವಾ
ಏ ಏನ್ ಸ್ವೀಟ್ ಕೊಟ್ಟಿಲ್ಲ ಬರೀ ಹಂಗ ಕೈ ಖಾಲಿ ಕೈಲೇ ಕಳ್ಸ್ಯಾರಲ್ಲ.
ಈಗಾರ ಹೋಗ್ಯಾರ ದವಾಖಾನಿಗೆ ಹಡ್ದಾಳ ಅಂತ, ಇನ್ನ ನಾಳೆ ಕೊಡ್ತಾರ. ಏ ಸ್ವೀಟ್ ಸಂಬಂಧ ಕಾಯ್ಕೊಂಡು ಕುಂತಿ ಏನ?
ಖಾಲಿ ಕೈ ಅಳಗಾಡ್ಸ್ಕೊಂಡ್ ಬಂದ. ನೀ ಯಾರು ತಗೊಂಬರಕ್ ಬರ್ಲನ?
ಏ ಹಡ್ದಾಳ ಅಂತ ಅಲ್ಲಿ ದವಾಖಾನಿಗೆ ಅವ ಓಡಾಗ ಏನು ಎದ್ನೋ ಬಿದ್ನೋ ಅಂತ ಸ್ವೀಟ್ ತಂದು ಕೊಡ್ತಾನ. ನಾನು ಮೊದಲು ಹೋಗಿ ನೋಡ್ತಾನಲ್ಲಿ.
ನಿನ್ ಮಾಲಕ್ ತಗೊಂಡ್ ನಾ ಏನ್ ಮಾಡಿ ನೀ ತರ್ಬೇಕಿಲ್ ನೀನು?
ನಾ ಯಾಕ್ತಿರ್ಲೆ, ನಮಗಾಗೈತಿ ಏನು ಮಗು, ಅವನಿಗೆ ಆಗೈತಿ, ಅವ ಕೊಡ್ಬೇಕು.
ಏನ್ ಯಾವಂದ್ ಬಿಡ, ನನಗ್ ತಿನ್ನಕ್ ನೀ ಏನಾರು ತರ್ಬೇಕಿಲ್ಲ?
ಹಂಗ ತರಬೇಕಂತ ಮಾಡಿದ್ಯಾ, ಉಪ್ಪು ಭಾಳ ಹಾಕಿದ್ದೆಲ್ಲ, ಅದಕ್ಕೆ ಸ್ವೀಟ್ ಭಾಳ ಆಗತ್ತೆ ಅಂತ ತರಲಿಲ್ಲ.
ಹೌದಾ, ಆಯ್ತಾ. ಹೇ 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 ಸರಿ ಅದೇ ಕಸ ಹೊಡೋದು ಕಾಣಕತ್ತಿಲ್ಲ ನಿನಗ? ಚಂತನ ಮಕ್ಕೊಂದ ಬಿಟ್ಟಿರ್ತಿಯಲ್ಲ, ಸರಿಯಾ?
ಇಲ್ಲ ತಾಸ ಇಲ್ಲಿ ಮಕ್ಕೊಂಡು
ಎದ್ದಾಳ.
ಏ ಏ ಅಂತ್ಯಾ ಮಂದಿ ಕೇಳ, ಮಂದಿ ಏನಂತಾರ, ಹೆಂಗೆ ಮಾತಾಡ
ಮತ್ತೇನ್ ಅನ್ಬೇಕು ನಿನಗ? ಕರಿಯ ಎದ್ದಾಳ ಕರಿಯ ಅನ್ಬೇಕನ?
ಮಂದಿ ಏನಂತಾರ ಅಲ್ಲಿ ಬಂದಾಗ ಹೆಂಗೆ ಕರಿತಾಳ ನೋಡಿಕಿ, ಏ ಅಂತ ಕರಿತಾಳ ಅಂತನಲ್ಲ.
ಹಾ ಹೇಳ ಹೇಳ ಸಾಕಿನ್ನ. ಹ್ಞೂ ಹೇಳೇನ ಸಾಕು ಹೇಳ, ಕಸ ಹುಡುಕ್ತೀನಿ ಎದ್ದಾಳ.
ಸಂಜೆ ಆತು. ಪ್ರೇಮು, ಏನಿದೆ ನಿನ್ನ ಆಕಾರ? ಹಾ, ಎದ್ದೇಳ, ಹೊತ್ತು ಮುನಿಗೈತೆ, ಎದ್ದೇಳ. ಮಕ್ಕೋಬಾರ್ದಂಗ ಚಂತನ ಮಕ್ಕೊಳ್ದ ಮಕ್ಕೊಳ್ದ ಮಾಡ್ತಿಯಲ್ಲ, ಏನ್ ಮಾಡ್ತಿ? ಅದೊಂದು ಸುಟ್ಟಿ ಕೊಟ್ರಂತ ಬಂದ್ ಬಿದ್ದಿ ಮನ್ಯಾಗ, ಕೆಲ್ಸಿಲ್ಲ ಬಗಸಿಲ್ಲ. ಹೋಗಿ ಹಾಲು ತೊಂಬ, ಸಂಜೆ ಆತು, ಚಾ ಕುಡಿಬೇಕು ನಾನು.
ಈಕಿಂದ ಏನಪ್ಪ ಕಿರಿಕಿರಿ ಮನ್ಯಾಗ. ಹೊಡ್ಸ್ಕೋತಿ ನೋಡಾತಿಪ್ಪ ನೀನು.
ಏನಂದಿ?
ಏನು ಏನಂದಿ? ಏನದು ಮಾತು ಮಾತಿಗೆ ಹೇ ಬಾ ಹೋಗು ಕುಂದ್ರು ಮಕ್ಕೋ ಎದ್ದೇಳು ನಡಿ ಹೋಗು, ಏನದು? ಮರ್ಯಾದಿಲ್ಲ ನನಗೆ.
ಮತ್ತೇನ್ ಅನ್ಬೇಕು ನಿನಗೆ?
ಏನೇನು ಅನ್ಬೇಕು ನಿನಗೆ?
ಯಾಕ ಭಾಳ ಕಲಿಕತ್ತಿ ನೋಡ ನೀನು, ಎದುರೆದುರು ಮಾತಾಡ್ದೆ.
ಇನ್ನು ತಡ್ಕೊಳಕ್ಕಾಗಲ್ಲ.
ನನ್ಗ ಹೊಡಿತ್ಯಾ ನೀನು?
ನಿನಗ ಅಲ್ಲ, ತಗೋ ಇನ್ನೊಂದು. ಇದ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ನಿನಗೆ. ಹೊಡ್ಸ್ಕೊಳಕತ್ತಾನ ಸಂಬಾಯ್ತದಾನ ಅಂತ ಅದೇನಂದ್ರೆ ನಿನ್ನ ಪ್ರೀತಿಗೆ ಅಷ್ಟು ಅಂಜಿ ಸಂಬಾಯ್ತಾಗಿ ನಾನು ಅಷ್ಟೇ. ಎಲ್ಲಿ ಜಗಳ ಮಾಡ್ಕೊಂಡು ಮನಸ್ತಾಪ ಮಾಡ್ಕೊಂಡು ದೂರ ಹಾಕೀವಿ, ಸಿಟಿ ಟಿಕ್ಕ ಒಂದು ಸ್ವಲ್ಪ ಸಿಟ್ಟಿಗಳಕ್ಕೆ ಅದಾಳ ಹೋಲ್ ಬಿಡು ಒಂದು ಸುಮ್ಮ ಬಿಟ್ಟಂಗೆ ಬಿಟ್ಟಂಗೆ ನಾಟಕ ಹಚ್ಚಿಬಿಟ್ಟೇನು? ನೀ ಮರ್ಯಾದೆ ಕೊಡ್ಲಾರ್ದಕ್ಕೆ ಅಲ್ಲಿ ಹೊರಗಿನವ್ರು ಮರ್ಯಾದೆ ಕೊಡಾಕತ್ತಿಲ್ಲ ನನಗೆ. ನೀ ಎಷ್ಟು ಚಂದಾಗ ನಾಲ್ಕು ಗಾಡಿ ಮಧ್ಯೆ ಇರ್ತೀವಿ, ಹೊರಗೂ ಹಂಗೆ ಮರ್ಯಾದೆ ಸಿಗತ್ತೆ ನಮಗೆ. ನೀನೇ ಮರ್ಯಾದೆ ಕೊಡಲಿಲ್ಲ ಅಂದ್ರೆ ಅವ್ರೇನು ಮರ್ಯಾದೆ ಕೊಡ್ತಾರೆ? ಸಣ್ಣ ಸಣ್ಣ ಹುಡ್ರು ಮರ್ಯಾದೆ ಕೊಡವಲ್ಲ ನನಗೆ. ಎಕಡೆ ಬೇಕು ಆ ಕಡೆ ಮಾತಾಡೋದು, ಎಕಡೆ ಬೇಕು ಆ ಕಡೆ ಹೊಡಿದು ಬಡಿದು, ಏನು ಹೊಡ್ಯಾಕ ಬಡಾಕ ಬರಲ್ಲ ಅಂತ ಮಾಡ್ತೀಯ ಏನು? ಹೊಡಿದು ಬಡಿದು ಭಾಳ ಹೊತ್ತಾಗಲ್ಲ. ನಿನ್ನ ಪ್ರೀತಿಗೆ ಅಂಜಿ ನೀ ಎಲ್ಲಿ ದೂರ ಹಾಕಿ ಅಂತ ಅಂಜಿ ಅಷ್ಟೇ ಸುಮ್ಮದೀನಿ. ನಿನ್ನಂಗೆ ನನಗೂ ಚೀರಾಡಕ್ಕೆ ಬರ್ತಾ, ನನಗೂ ಹೊಡ್ದಾಕ ಬರ್ತಾ, ನನಗೂ ಎಲ್ಲ ಮಾಡಕ್ಕೆ ಬರ್ತಾ. ನೀ ಮಾಡ್ದಂಗೆ ನಾ ಮಾಡಿದ್ರೆ ನಮ್ಗೆ ಮುಂದೆ ಹೋಗಲ್ಲ ಸಂಸಾರ. ತಿಳ್ಕೊ, ತಿಳ್ಕೊಂಡು ಉಳ್ಕೊ. ಹ್ಞೂ.